ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Spardha Jaya YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಅನುದಾನಿತ ಶಾಲೆಯಲ್ಲಿ ಖಾಲಿ ಇರುವಂತಹ ಸಹ ಶಿಕ್ಷಕರ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಲ್ಲಿ ಕೆನರಾ ಎಜುಕೇಷನ್ ಸೊಸೈಟಿ ಕುಮಟಾ, ಮಾನ್ಯ ಆಯುಕ್ತರು, ಶಾಲಾ ಶಿಕ್ಷಣ ಇಲಾಖೆ ಧಾರವಾಡ ಈ ಒಂದು ಆದೇಶದಲ್ಲಿ ದಿನಾಂಕ 16/10/2025ರ ಪ್ರಕಾರ ಕೆನರಾ ಎಜುಕೇಷನ್ ಸೊಸೈಟಿ ಕುಮಟಾ, ಉತ್ತರ ಕನ್ನಡ ಜಿಲ್ಲೆ ವತಿಯಿಂದ ನಡೆಯುತ್ತಿರುವ ಪ್ರೌಢಶಾಲೆಗಳಲ್ಲಿ ಖಾಲಿ ಇರುವ ಸಹ ಶಿಕ್ಷಕರ ಹುದ್ದೆಗಳ ಭರ್ತಿಗೆ ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಈ ಕೆನರಾ ಎಜುಕೇಷನ್ ಸೊಸೈಟಿನಲ್ಲಿ ಬರುವಂತಹ ಪ್ರಮುಖ ಶಾಲೆಗಳಲ್ಲಿ ಸಹ ಶಿಕ್ಷಕರ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಲ್ಲಿ ಮೊದಲನೇದಾಗಿ ಗಿಬ್ಬ ಪ್ರೌಢಶಾಲೆ ಕುಮಟಾ, ಉತ್ತರ ಕನ್ನಡ ಜಿಲ್ಲೆ. ಹುದ್ದೆ ಯಾವುದು ಅಂದರೆ ಒಂದು ಹುದ್ದೆ ಇದೆ. ಇಲ್ಲಿ ಸಹ ಶಿಕ್ಷಕರು ಇಂಗ್ಲೀಷು, ಇದಕ್ಕೆ ಬೋಧನಾ ಮಾಧ್ಯಮ ಕನ್ನಡ ಇದೆ. ವಿದ್ಯಾರ್ಹತೆ BSc B.Ed ಆಗಿರಬೇಕು. ಅದರ ಜೊತೆಗೆ ಮೀಸಲಾತಿ ನಿಯಮಗಳು ಯಾವುದೇ ಅನ್ವಯಿಸೋದಿಲ್ಲ. ವೇತನ ಶ್ರೇಣಿ ಬಂದುಬಿಟ್ಟು 54,175 ರೂಪಾಯಿ ಪ್ರಾರಂಭದ ವೇತನ. ನಂತರ ಗಿಬ್ಬ ಬಾಲಕಿಯರ ಪ್ರೌಢಶಾಲೆ ಕುಮಟಾ, ಉತ್ತರ ಕನ್ನಡ ಜಿಲ್ಲೆ, ಇದು ಕೂಡ ಒಂದು ಹುದ್ದೆ ಇದೆ. ಇಲ್ಲಿ ಇಂಗ್ಲೀಷ್ ಭಾಷಾ ಶಿಕ್ಷಕರು, ಇಂಗ್ಲೀಷ್ ಮಾಧ್ಯಮದಲ್ಲಿ ಬೋಧನೆ ಮತ್ತು ಸಹ ಶಿಕ್ಷಕರು ವಿಜ್ಞಾನ PCMB. ಇದು ಕನ್ನಡ, ಇದು ಕೂಡ BSc B.Ed ಮತ್ತು BA B.Ed ಆಗಿರಬೇಕು. ಇದಕ್ಕೆ ವೇತನ ಬಂದುಬಿಟ್ಟು 54,175 ರೂಪಾಯಿ ಪ್ರಾರಂಭದ ವೇತನ ಇರುತ್ತೆ. ಅದರ ಜೊತೆಗೆ ಇನ್ನೊಂದಿದೆ, ಮಹಾತ್ಮ ಗಾಂಧಿ ಪ್ರೌಢಶಾಲೆ ಚಿತ್ರಗಿ, ಕುಮಟಾ, ಉತ್ತರ ಕನ್ನಡ ಜಿಲ್ಲೆ, ಒಂದು ಹುದ್ದೆ ಇದೆ. ಹಿಂದಿ ಭಾಷಾ ಶಿಕ್ಷಕರು, ಇದಕ್ಕೆ ಹಿಂದಿಯಲ್ಲಿ B.Ed ಆಗಿರಬೇಕು. ಇದಕ್ಕೆ ಯಾವುದೇ ರೀತಿಯ ಮೀಸಲಾತಿ ಅನ್ವಯ ಆಗೋದಿಲ್ಲ. ಇಲ್ಲಿ ವೇತನ ಬಂದುಬಿಟ್ಟು 54,175ರಿಂದ ಪ್ರಾರಂಭಿಕ ವೇತನ ಪ್ರಾರಂಭ ಆಗುತ್ತದೆ. ಇಲ್ಲಿ ಒಟ್ಟು ಕೆನರಾ ಎಜುಕೇಷನ್ ಸೊಸೈಟಿನಲ್ಲಿ ಬರುವಂತಹ ಮೂರು ಪ್ರಮುಖ ಪ್ರೌಢಶಾಲೆಗಳಲ್ಲಿ ಟೋಟಲ್ ಆಗಿ 4 ಹುದ್ದೆಗಳ ಒಂದು ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇದು ಅನುದಾನಿತ ಶಾಲೆಯಾಗಿದೆ. ಯಾರೆಲ್ಲ ಅನುದಾನಿತ ಶಾಲೆಗಾಗಿ ಅರ್ಜಿಯನ್ನು ಹಾಕಬೇಕು ಅಂದ್ಕೊಂಡಿದ್ರೋ ಆದಷ್ಟು ಬೇಗನೆ ಅರ್ಜಿಯನ್ನು ಸಲ್ಲಿಸಿ. ಇಲ್ಲಿ ಅರ್ಜಿಯನ್ನು DDಯನ್ನು 1,500 ರೂಪಾಯಿ DDಯನ್ನು ತೆಗೆಸಬೇಕಾಗುತ್ತೆ. ಕೆನರಾ ಎಜುಕೇಷನ್ ಸೊಸೈಟಿ ಕುಮಟಾ, ಉತ್ತರ ಕನ್ನಡ ಇವರ ಹೆಸರಿಗೆ ಪಡೆದು ಸಲ್ಲಿಸತಕ್ಕದ್ದು. ಹಾಗೆ ಇದು ನೋಟಿಫಿಕೇಷನ್ ಆದಂಥ ದಿನಾಂಕ 9/11/2025ರಂದು. ಯಾರೆಲ್ಲ ಅನುದಾನಿತ ಶಾಲೆಗೆ ಅರ್ಜಿಯನ್ನು ಹಾಕಬೇಕು ಅಂದ್ಕೊಂಡಿದ್ದೀರೋ ಅವರು ಆದಷ್ಟು ಬೇಗನೆ ಈ ಒಂದು ಶಾಲೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ಹೆಚ್ಚಿನ ಮಾಹಿತಿಗಾಗಿ ನೀವೇನು ಮಾಡ್ಬೋದಪ್ಪ ಅಂದರೆ ಆ ಶಾಲೆಗೆ ಭೇಟಿ ನೀಡಿ ಹೆಚ್ಚಿನ ಮಾಹಿತಿಯನ್ನು ಪಡಿಬೋದು.
ಇಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ಎರಡು ಪ್ರತಿಯಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕಾಗು ಅದು ಈ ನೋಟಿಫಿಕೇಷನ್ ಆಗಿ 21 ದಿನಗಳ ಒಳಗೆ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಒಂದು ಶಾಲಾ ಶಿಕ್ಷಣ ಇಲಾಖೆ, ಉತ್ತರ ಕನ್ನಡ ಜಿಲ್ಲೆ ಇವರಿಗೆ ಒಂದು ಸಲ್ಲಿಸಬೇಕು ಮತ್ತು ಇನ್ನೊಂದು ಶಾಲೆಗೆ ಅರ್ಜಿಯನ್ನು ಸಲ್ಲಿಸಬೇಕಾಗಿರುತ್ತೆ. ಎರಡು ಪ್ರತಿಗಳನ್ನು ನಿಮ್ಮ ಮೂಲ ದಾಖಲೆಗಳ ಎಲ್ಲ ಜೆರಾಕ್ಸನ್ನು ಹಾಕಿ ಎರಡು ಪ್ರತಿಗಳಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕಾಗಿರುತ್ತೆ. ಹಾಗಾಗಿ ಯಾರೆಲ್ಲ ಅನುದಾನಿತ ಶಾಲೆಗೆ ಕಾಯ್ತಾ ಇದ್ದೀರೋ ಆದಷ್ಟು ಬೇಗನೆ ಅರ್ಜಿಯನ್ನು ಸಲ್ಲಿಸಿ. ಹಾಗೆ ಇದಕ್ಕೆ ಇಂಟರ್ವ್ಯೂ ಡೇಟನ್ನು ಅವ್ರು ಕೊಡ್ತಾರೆ, ಇಂಟರ್ವ್ಯೂ ಇರುತ್ತೆ. ಇಂಟರ್ವ್ಯೂ ಆದಷ್ಟು ಅರ್ಜಿಯನ್ನು ಬೇಗ ಸಲ್ಲಿಸಿ. ಇಂಟರ್ವ್ಯೂಗೆ ನೀವು ಜಾಯ್ನ್ ಆದರೆ ನಿಮಗೆ ಇಂಟರ್ವ್ಯೂನಲ್ಲಿ ಡೆಮೋ ಕ್ಲಾಸಸ್ ಇರುತ್ತೆ, ಅದನ್ನು ಕೊಟ್ಟ ಮೇಲೆ ಅದರ ಮೇಲೆ ಮಾರ್ಕ್ಸ್ ಇರುತ್ತೆ. ಹಾಗಾಗಿ ಅರ್ಜಿಯನ್ನು ಆದಷ್ಟು ಬೇಗನೆ ಸಲ್ಲಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ. ಇದೇ ರೀತಿ ಅನುದಾನಿತ ಮತ್ತು ಅನುದಾನ ರಹಿತ ಶಾಲೆಗಳಲ್ಲಿ ಖಾಲಿ ಇರುವಂತಹ ಒಂದು ಹುದ್ದೆಗಳ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ Spardha Jaya YouTube ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ.